ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಸ್ನೇಹಿತರೆ, ನಿಮಗೆ ಗೊತ್ತಿದೆಯಾ ಅಲ್ಲಾಹು ತಾಲಾನೊಂದಿಗಿರುವ ಪ್ರೀತಿ ನಿಮಗೆ ಹೇಗೆ ನೆಮ್ಮದಿಯನ್ನು ನೀಡುತ್ತದೆಂದು? ಯಾವಾಗ ನೀವು ಜಗತ್ತಿನ ಮೇಲಿನ ಮೋಹವನ್ನು ಬಿಟ್ಟು ಅಲ್ಲಾಹನ ರಜಾದಲ್ಲಿ ರಾಜಿಯಾಗಿರುತ್ತೀರೋ, ಯಾವಾಗ ನಿಮ್ಮ ಮನಸ್ಸು ಯಾವುದೋ ಅಸಾಧ್ಯವಾದ ದುವಾಕ್ಕೋಸ್ಕರ ನೆಮ್ಮದಿಯನ್ನು ಕಳೆದುಕೊಳ್ಳುವುದಿಲ್ಲ, ಅಲ್ಲಾಹನಲ್ಲಿ ಅವನ ಪ್ರೀತಿಯನ್ನು ಮಾತ್ರ ಪಡೆಯಲಿಚ್ಛಿಸುತ್ತೀರೋ, ಅಲ್ಲಾಹನೊಂದಿಗೆ ಮಾತನಾಡುವುದಕ್ಕೋಸ್ಕರ ರಾತ್ರಿ ಎದ್ದು ನಮಾಜ್ ನಿರ್ವಹಿಸುತ್ತೀರೋ, ಯಾವಾಗ ನೀವು ದುವಾಕ್ಕೋಸ್ಕರ ಕೈ ಎತ್ತುತ್ತೀರೋ ಆವಾಗ ಅಲ್ಲಾಹನ ಮೇಲಿರುವ ನಂಬಿಕೆ ತವಕ್ಕುಲ್ ಕಳೆದುಕೊಳ್ಳಬೇಡಿ. ಈ ರೀತಿಯಾಗಿದೆ ಅಲ್ಲಾಹ್ ತಾಲಾನ ಪ್ರೀತಿ ನಮಗೆ ಸಿಗುವುದು. ಅಲ್ಲಾಹ್ ತಾಲಾನ ಸಾಮೀಪ್ಯ ನಮಗೆ ಸಿಕ್ಕಿತೆಂದಾದರೆ ಜಗತ್ತಿನಲ್ಲಿ ನಾವು ಇಷ್ಟಪಡುವಂಥದ್ದು ಎಲ್ಲವೂ ನಮಗೆ ಸಿಗುವುದು ಖಂಡಿತ. ಅಸ್ಸಲಾಮು ಅಲೈಕುಮ್. ನನ್ನ ಮದುವೆಯಾಗಿ 8 ವರ್ಷಗಳಾಗಿದೆ. ನನ್ನ ಜೀವನದಲ್ಲಿ 8 ವರ್ಷಗಳ ನಂತರ ತಹಜ್ಜುದ್ ನಿರ್ವಹಿಸುವ ಭಾಗ್ಯ ಸಿಕ್ಕಿದೆ. ತಹಜ್ಜುದ್ ನಮಾಜಿನಲ್ಲಿ ತುಂಬ ಬರಕತ್ತಿದೆ. ಆದರೆ ನಾನು ಹಿಂದೆಂದೂ ಈ ನಮಾಜನ್ನು ನಿರ್ವಹಿಸಿರಲಿಲ್ಲ. ಇದರ ತೌಫೀಕ್ ಸಿಕ್ಕಿದ್ದು ದರೂದ್ ಇಬ್ರಾಹಿಂ ಅಂದರೆ ಇಬ್ರಾಹಿಮಿಯ ಸೊಲಾತಿನಿಂದಾಗಿದೆ. ಅಲ್ಹಮ್ದುಲಿಲ್ಲಾ, ಈಗ 3 ತಿಂಗಳಾಯಿತು ನಾನು ತಹಜ್ಜುದ್ ಸ್ಟಾರ್ಟ್ ಮಾಡಿ. ಮುಂಚೆ ನನಗೆ ತಹಜ್ಜುದ್ ಹೇಗೆಂದು ಗೊತ್ತಿರಲಿಲ್ಲ. ವಿಡಿಯೋ ನೋಡಿ ಕಲಿತೆ. ತಹಜ್ಜುದ್ ಸ್ಟಾರ್ಟ್ ಮಾಡಿದಂದಿನಿಂದ ನನ್ನ ಕಷ್ಟ ಕಾರ್ಪಣ್ಯಗಳು ಒಂದೊಂದಾಗಿ ಸರಿಯಾಗಲು ಶುರುವಾಯಿತು. ಅರ್ಧಕ್ಕೆ ನಿಂತಿದ್ದ ಕೆಲಸಗಳೆಲ್ಲವೂ ಮುಂದುವರಿಯಲು ಶುರುವಾಯಿತು. ನನ್ನ ಹಸ್ಬೆಂಡ್ನ ಕೆಲಸದಲ್ಲಿ ಅಡೆತಡೆಗಳು ಉಂಟಾಗಿದ್ದವು. ಅಲ್ಹಮ್ದುಲಿಲ್ಲಾ, ಅದೂ ನೀಗಿತು. ಆದರೆ ನನ್ನ ಅಸಲಿ ಕತೆ ಈಗ ಹೇಳ್ತೀನಿ ಕೇಳಿ. ಇಬ್ರಾಹಿಮಿಯ ಸೊಲಾತಿನಿಂದಾಗಿ ನನ್ನ ಜೀವನದಲ್ಲಿ ಅಸಾಧ್ಯವಾದದ್ದೇ ಸಾಧ್ಯವಾಯಿತು. ಕನಸಿನಲ್ಲಿಯೂ ಎಣಿಸಿರದಂತಹ ಮಿರಾಕಲ್ ನಡೆದು ಹೋಯಿತು. ನಾನು ಸಣ್ಣವರಿರುವಾಗಲೇ ನನ್ನ ಮದುವೆ ನನ್ನ ಫ್ಯಾಮಿಲಿಯಲ್ಲೇ ಫಿಕ್ಸ್ ಮಾಡಿದ್ದರು. ಬೇರೆ ಯಾರೂ ಅಲ್ಲ, ನನ್ನ ಕಸಿನ್ ಆಗಿದ್ದರು ಅವರು, ಅಮ್ಮನ ತಂಗಿ ಮಗ. ಆ ಸಮಯದಲ್ಲೇ ಎಲ್ಲರೂ ತೀರ್ಮಾನ ಮಾಡಿದ್ದರು, ಏನೆಂದರೆ ನಮ್ಮ ಎಜುಕೇಷನ್ ನಂತರವೇ ಮದುವೆ ಮಾಡುವುದು, ಎಜುಕೇಷನ್ ಕಂಪ್ಲೀಟಾಗಿ ಮುಗಿಯಬೇಕೆಂದು. ನಾವು ಎಜುಕೇಷನ್ಗೆ ತುಂಬ ಇಂಪಾರ್ಟೆಂಟ್ ಕೊಡುತ್ತಿದ್ದೆವು, ಅದರಲ್ಲೇ ಮುಳುಗಿದ್ದೆವು. ಟೈಮ್ ಆದಾಗ ಅವರೊಂದಿಗೆ ಮದುವೆ ಎಂದು ಗೊತ್ತಿತ್ತಲ್ವ, ಸೊ ಅದರ ಬಗ್ಗೆ ಯೋಚಿಸುತ್ತಿರಲಿಲ್ಲ. ಹೀಗೆ ಸ್ಟಡಿ ಕಂಪ್ಲೀಟ್ ಆದ ಕೂಡಲೇ ಅವರಿಗೆ ಒಳ್ಳೆಯ ಜಾಬ್ ಕೂಡ ಸಿಕ್ಕಿತ್ತು. ಹಾಗಾಗಿ ಫ್ಯಾಮಿಲಿ ಮೆಂಬರ್ಸ್ ನಮ್ಮ ಮದುವೆ ಬಗ್ಗೆ ಯೋಚಿಸತೊಡಗಿದರು. ಮದುವೆಗೆ ಡೇಟ್ ಕೂಡ ಫಿಕ್ಸ್ ಆಯಿತು. ನಾವಿಬ್ಬರೂ ತುಂಬ ಹ್ಯಾಪಿಯಾಗಿದ್ದೆವು. Because ಚೈಲ್ಡ್ಹುಡ್ಡಿಂದ ಮನಸ್ಸಿನಲ್ಲಿ ಗಂಡ ಹೆಂಡತಿ ಎಂಬುದು ತುಂಬಿತ್ತಲ್ವ, ಈಗ ಆ ಕನಸು ನಿಜವಾಗುವ ಟೈಮ್ ಬಂದಿತ್ತು. ಹೀಗೆ ಇಡೀ ಫ್ಯಾಮಿಲಿನೇ ಸಡಗರದಲ್ಲಿ ಮುಳುಗಿತ್ತು. ನಾನು ಕೂಡ ತುಂಬ ಇಷ್ಟಪಟ್ಟು ಲೆಹೆಂಗಾ ಹೊಲಿಸಿದ್ದೆ. ಹೀಗೆ ಮೆಹಂದಿ ದಿನ ಬಂತು.
ಫ್ಯಾಮಿಲಿ ಆದ್ದರಿಂದ ಅಜ್ಜ ಅಜ್ಜಿ ಮನೆಯಲ್ಲೇ ಮೆಹಂದಿ ಕಾರ್ಯಕ್ರಮ ಇಟ್ಟುಕೊಂಡಿದ್ದೆವು. ನಾನು ಎಷ್ಟು ಸಂತೋಷವಾಗಿದ್ದೆ ಎಂದರೆ ನನ್ನ ಮುಖದಲ್ಲಿ ಬೇರೆಯೇ ಕಳೆ ಇತ್ತು. ಕಸಿನ್ ಕೂಡ ತುಂಬ ಖುಷಿಯಾಗಿದ್ದರು. ಹೀಗೆ ಎಲ್ಲರೂ ಸಂತೋಷದಲ್ಲಿ ಮುಳುಗಿರುವಾಗ ಇಡೀ ಮನೆಯನ್ನೇ ಕತ್ತಲಾಗಿಸುವಂಥ ಒಂದು ದುರ್ಘಟನೆ ನಡೆದು ಹೋಯಿತು. ನಾವು ಎಣಿಸಿದ್ದೇ ಒಂದು, ಇಲ್ಲಿ ಆಗಿರುವುದೇ ಇನ್ನೊಂದು. ನನ್ನ ಅತ್ತೆಯಾಗುವವರು ಅಂದರೆ ಚಿಕ್ಕಮ್ಮ ಅವರಿಗೆ ಒಮ್ಮೆಲೆ ಹಾರ್ಟ್ ಅಟ್ಯಾಕ್ ಆಯಿತು. ಅರ್ಧ ಗಂಟೆಯೊಳಗೆ ತಮ್ಮ ಪ್ರಾಣವನ್ನು ಬಿಟ್ಟು ಇಹಲೋಕ ತ್ಯಜಿಸಿದರು. ಲೈಟಿಂಗ್ಸ್ನಿಂದ ಕಂಗೊಳಿಸುತ್ತಿದ್ದ ಮನೆ ಸಂಪೂರ್ಣ ಕತ್ತಲಾಯಿತು. ಏನಾಯಿತು, ಹೇಗಾಯಿತು, ಯಾರ ದೃಷ್ಟಿ ತಾಗಿತು ಒಂದೂ ಅರ್ಥವಾಗುತ್ತಿರಲಿಲ್ಲ. ಮರುದಿನ ನಾನು ಮದುಮಗಳಾಗಿ ಈ ಮನೆಯಿಂದ ಹೋಗಬೇಕಿತ್ತು. ಆದರೆ ನನ್ನ ಅತ್ತೆಯ ಜನಾಜ ಹೋಯಿತು. ಯಾರಿಗೂ ಸಹಿಸಲಸಾಧ್ಯವಾದ ಸನ್ನಿವೇಶ. ಅಷ್ಟರಲ್ಲಿ ಇನ್ನೊಂದು ಶಾಕಿಂಗ್ ಕಾದಿತ್ತು. ಅವರ ಮಕ್ಕಳೆಲ್ಲ ಸೇರಿ, ಈ ಮದುವೆ ನಡೆಯಲು ಸಾಧ್ಯವಿಲ್ಲ, ನಿನ್ನ ಕಾಲ್ಗುಣ ಸರಿಯಿಲ್ಲ, ಅದಕ್ಕೆ ನಮ್ಮ ಅಮ್ಮ ನಮ್ಮನ್ನು ಬಿಟ್ಟು ಹೋದರು, ನೀನೊಬ್ಬಳು ಅಪಶಕುನ ಎಂದು ಹೊರಟೇ ಹೋದರು. ನನ್ನ ಪರಿಸ್ಥಿತಿ ವಿವರಿಸಲಸಾಧ್ಯ. ಮೊದಲೇ ಚಿಕ್ಕಮ್ಮನನ್ನು ಕಳೆದುಕೊಂಡ ದುಃಖ, ಅದರ ಮೇಲೆ ಚಿಕ್ಕಂದಿನಲ್ಲೇ ಕಂಡಂತಹ ಕನಸು ನುಚ್ಚು ನೂರಾಯಿತು. ಅಲ್ಲಾಹನ ತೀರ್ಮಾನವೇ ಬೇರೆಯಾಗಿತ್ತು. ಅಲ್ಲಿಂದ ನಮ್ಮ ಮನೆಯವರು ಯಾರೂ ಯಾವುದೇ ಕಾರ್ಯಕ್ರಮಕ್ಕೆ ಹೋಗುವುದನ್ನು ನಿಲ್ಲಿಸಿದರು. ಏಕೆಂದರೆ ಅವರು ಕೂಡ ತಾವೇ ದೋಷಿಗಳು ಎಂದುಕೊಂಡಿದ್ದರು. ನಾನಂತೂ ನನ್ನನ್ನು ಕೋಣೆಯೊಳಗೆ ಬಂದಿಯಾಗಿಸಿದೆ. Because ನನ್ನಿಂದ ಇನ್ಯಾರಿಗೂ ತೊಂದರೆ ಆಗಬಾರದೆಂದು. ನಾನು ಕೂಡ ನನ್ನನ್ನು ಅಪಶಕುನ ಎಂದುಕೊಂಡೆ. ಎಲ್ಲರೂ ಆ ಶಬ್ದವನ್ನೇ ಹೇಳುವಾಗ ನನಗೂ ಅನಿಸತೊಡಗಿತ್ತು, ನಿಜವಾಗಿಯೂ ನನ್ನಿಂದಲೇ ಹೀಗೆಲ್ಲ ಆಗಿದೆ ಎಂದು. ಆದರೆ ಇದೆಲ್ಲ ಅಲ್ಲಾಹನ ತೀರ್ಮಾನವಾಗಿತ್ತು. ಜನರು ಅದನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ, ಜಡ್ಜ್ ಮಾಡ್ತಾರೆ. ಜನನ ಮರಣ ಅಲ್ಲಾಹನ ಕೈಯಲ್ಲಿದೆ, ಮನುಷ್ಯನ ಕೈಯಲ್ಲಿ ಇಲ್ಲ ಎಂಬುದು ಜನರಿಗೆ ಯಾಕಾಗಿ ಅರ್ಥ ಆಗುವುದಿಲ್ಲ? ಜನರ ಚುಚ್ಚು ಮಾತುಗಳಿಂದ ಬೇಸತ್ತ ನಾನು ಸೂಸೈಡ್ ಅಟೆಂಪ್ಟ್ ಕೂಡ ಮಾಡಿದೆ. ನನ್ನ ಪರಿಸ್ಥಿತಿ ತುಂಬ ಕೆಟ್ಟದಾಗಿತ್ತು. ಇದರಿಂದ ಮನೆಯವರು ನನ್ನ ಸೈಕಾಲಜಿಸ್ಟ್ ಹತ್ರ ಕೂಡ ಕರೆದುಕೊಂಡು ಹೋದರು. ಆದರೆ ಯಾವುದರಿಂದಲೂ ನನಗೆ ಸಮಾಧಾನ ಸಿಗ್ತಾ ಇರಲಿಲ್ಲ. ಮೊದಲು ನಾನು ನಮಾಜ್ ಮಾಡುತ್ತಿರಲಿಲ್ಲ. ಅಮ್ಮ ಎಂದರು, ನೋಡು ಮಗಳೇ, ದಯವಿಟ್ಟು ಒಂದೊಂದಾಗಿ ನಮಾಜ್ ನಿರ್ವಹಿಸಲು ಶುರು ಮಾಡು, ಇನ್ಶಾ ಅಲ್ಲಾ ನಿನಗೆ ಸಮಾಧಾನ ಸಿಗಬಹುದು. ಅಲ್ಲಾ ತಾಲಾ ಕೊಟ್ಟ ಕಷ್ಟ ಅವನೇ ಸರಿ ಮಾಡುವನು. ಅಲ್ಲಾ ತಾಲಾ ನಿನ್ನನ್ನು ಪರೀಕ್ಷಿಸುತ್ತಿರಬಹುದು.
ಎಂದು. ನಾನು ನಿಧಾನವಾಗಿ ನಮಾಜ್ ಮಾಡಲಾರಂಭಿಸಿದೆ. ಹೀಗೆ ಸ್ವಲ್ಪ ದಿನದಲ್ಲೇ ನನಗೆ ಸಮಾಧಾನ, ನೆಮ್ಮದಿ ಸಿಗಲಾರಂಭಿಸಿತ್ತು. ಅಲ್ಹಮ್ದುಲಿಲ್ಲಾ. ಹೀಗೆ ಒಂದು ದಿನ ಸುಬಹ ನಮಾಜ್ ಮುಗಿಸಿ ಅಲ್ಲಾಹನಲ್ಲಿ ತುಂಬ ದುವಾ ಮಾಡುತ್ತಿದ್ದೆ. ನನಗೇನಾಯಿತು ಗೊತ್ತಿಲ್ಲ, ನಿದ್ದೆ ಬಂದಿತ್ತು. ನನಗೇನೋ ಕನಸಿನಲ್ಲಿ ನಿನ್ನ ಕಷ್ಟಗಳಿಗೆ ಪರಿಹಾರ ದರೂದ್ ಇಬ್ರಾಹಿಂನಲ್ಲಿದೆ, ಅಂದರೆ ಇಬ್ರಾಹಿಮಿಯ ಸಲಾತ್ ಎಂದು ಯಾರೋ ಹೇಳಿದ ಹಾಗಾಯಿತು. ಯಾರು ಏನು ಒಂದೂ ಗೊತ್ತಾಗಲಿಲ್ಲ. ಒಮ್ಮೆಲೆ ಎಚ್ಚರಗೊಂಡು ಅತ್ತ ಇತ್ತ ನೋಡಿದಾಗ ನಾನು ನಮಾಜ್ನ ಚಾಪೆಯಲ್ಲೇ ಮಲಗಿದ್ದೆ. ಸುತ್ತ ಏನೋ ಒಂದು ಒಳ್ಳೆಯ ಪರಿಮಳ ಬರುತ್ತಿತ್ತು. ಈವರೆಗೂ ಅಂತಹ ಪರಿಮಳ ಎಲ್ಲೂ ನೋಡಿರಲಿಲ್ಲ. ಮನೆಯವರು ಯಾರಾದರೂ ಬಂದಿರಬಹುದೆಂದು ತಕ್ಷಣ ಹೊರಗಡೆ ಬಂದು ನೋಡಿದಾಗ ಎಲ್ಲರೂ ಅವರವರ ಕೋಣೆಯಲ್ಲಿ ಮಲಗಿದ್ದರು. ಅಮ್ಮ ಮಾತ್ರ ನಮಾಜ್ ನಿರ್ವಹಿಸುತ್ತಿದ್ದರು. ಆ ಕ್ಷಣಕ್ಕೆ ನಾನದನ್ನು ಇಗ್ನೋರ್ ಮಾಡಿದೆ. ಆದರೆ ನಂತರ ಅಮ್ಮ ರೂಮಿಗೆ ಬಂದಾಗ, ಇಲ್ಲೇನು ಇಷ್ಟೊಂದು ಪರಿಮಳ, ಏನು ಹಾಕಿದ್ದೀಯಾ ಎಂದು ಕೇಳಿದಾಗ ನಾನು ದಿಗ್ಭ್ರಮೆಗೊಂಡೆ. ನನ್ನ ಕೂದಲುಗಳು ನೆಟ್ಟಗಾಗತೊಡಗಿತ್ತು. ಅಮ್ಮನೊಂದಿಗೆ ನಡೆದುದನ್ನು ವಿವರಿಸಿದೆ. ಅಲ್ಹಮ್ದುಲಿಲ್ಲಾ, ಏನೋ ಒಂದು ಸೈನ್ ಸಿಕ್ಕಿದೆ ನಿನಗೆ. ತಕ್ಷಣ ದರೂದ್ ಇಬ್ರಾಹಿಂ ಓದಲು ಶುರು ಮಾಡು, ನಿನ್ನಿಂದ ಎಷ್ಟು ಸಾಧ್ಯನೋ ಅಷ್ಟು ಓದು ಎಂದು ಹೇಳಿದರು. ಹೀಗೆ ಪ್ರತಿ ನಮಾಜಿನ ನಂತರನೂ ಓದುತ್ತಿದ್ದೆ. ಮೊದಮೊದಲು ತುಂಬ ಟೈಮ್ ಹಿಡಿಯುತ್ತಿತ್ತು. ಆದರೆ ಅಭ್ಯಾಸ ಆಗುತ್ತಿದ್ದಂತೆ ಜಾಸ್ತಿ ಜಾಸ್ತಿ ಓದಲಾರಂಭಿಸಿದೆ. ಅಲ್ಹಮ್ದುಲಿಲ್ಲಾ, ನಾನು ನಿಧಾನವಾಗಿ ಕ್ಯೂರ್ ಆಗುತ್ತಿದ್ದೆ. ಹೀಗೆ ಒಂದು ದಿನ ನನ್ನ ಹಸ್ಬೆಂಡ್ ಆಗಬೇಕಿದ್ದವರ ಅಕ್ಕ ಅಚಾನಕ್ಕಾಗಿ ನಮ್ಮ ಮನೆಗೆ ಬಂದರು. ಕನಸೋ ನನಸೋ ಒಂದೂ ಗೊತ್ತಾಗಲಿಲ್ಲ. ಏನಾಯಿತು, ದಾರಿ ತಪ್ಪಿ ಬಂದೆಯಾ ಎಂದು ಅಮ್ಮ ಹೀಯಾಳಿಸಿ ಮಾತನಾಡಿದರು. ಇದು ಕೇಳಿದ್ದೇ ತಡ, ಅವರು ಜೋರಾಗಿ ಅತ್ತು ಅಮ್ಮನನ್ನು ಗಟ್ಟಿಯಾಗಿ ತಬ್ಬಿಕೊಂಡರು. ಇದನ್ನು ನೋಡುತ್ತಿದ್ದ ನನಗೆ ಮತ್ತೆ ಎಲ್ಲ ನೆನಪಾಗತೊಡಗಿತು. ಅವರು ಯೂಸ್ ಮಾಡಿದ ಪದಗಳು, ನನ್ನ ಬಗ್ಗೆ ಅವರು ಹೇಳಿದ ಮಾತುಗಳು ಪ್ರತಿಯೊಂದು. ಅವರು ಎಲ್ಲರೊಂದಿಗೂ ಕ್ಷಮೆ ಕೇಳಲಾರಂಭಿಸಿದರು. ಏನು ನಡೆಯಿತೋ ಅದೆಲ್ಲ ಅಲ್ಲಾಹನ ತೀರ್ಮಾನವಾಗಿತ್ತು. ನಾವು ಎಲ್ಲವನ್ನು ನಿಮ್ಮ ತಲೆಗೆ ಹಾಕಿದ್ದೆವು, ಕ್ಷಮಿಸಿ ಎಂದು ಜೋರಾಗಿ ಅಳುತ್ತಿದ್ದರು. ಅಮ್ಮ ಸರಿ, ಆದರೆ ಏನಾಯಿತೆಂದು ಹೇಳು ಎಂದರು. ಅವರು ನನಗೆ ರಾತ್ರಿಯೆಲ್ಲ ನಿದ್ದೆ ಬರುತ್ತಿರಲಿಲ್ಲ, ಏನೇನೋ ಕನಸು, ಏನಾಗುತ್ತಿದೆ ಎಂದು ಗೊತ್ತಾಗುತ್ತಿರಲಿಲ್ಲ. ಕನಸಲ್ಲಿ ಅಮ್ಮ ಬಂದ ಹಾಗೆ, ಅಂದರೆ ನನ್ನ ಅತ್ತೆ. ಅಲ್ಲಾಹ್ ಅವರ ಕಬರ್ ಜೀವನ ಸಂತೋಷಗೊಳಿಸು, ನಮ್ಮನ್ನು ಸ್ವರ್ಗದಲ್ಲಿ ಒಟ್ಟುಗೂಡಿಸು ಯಾ ಅಲ್ಲಾಹ್, ಆಮೀನ್ ಯಾ ರಬ್ಬಲ್ ಆಲಮೀನ್. ನೀವು ಮಾಡಿರುವುದು ತಪ್ಪು, ಅವರೊಂದಿಗೆ ಕ್ಷಮೆ ಕೇಳಿ ಮದುವೆ ಕಾರ್ಯವನ್ನು ಮುಂದುವರಿಸಿ ಎಂದು ಹೇಳಿದ ಹಾಗೆ.
ಇದರಿಂದ ನನ್ನ ಆರೋಗ್ಯದಲ್ಲಿ ಏರುಪೇರಾಗಿ ಡಾಕ್ಟರನ್ನು ಭೇಟಿಯಾದಾಗ ನಿಮ್ಮ BPಯಲ್ಲಿ ಏರುಪೇರಾಗಿದೆ ಎಂದರು. ನಾನು ಇದನ್ನು ಸಿಸ್ಟರ್ ಹತ್ತಿರ ಶೇರ್ ಮಾಡಿದಾಗ ಮೊದಲು ಅವಳ ಹತ್ತಿರ ಹೋಗಿ ಕ್ಷಮೆ ಕೇಳಿ ಮದುವೆಗೆ ಒಪ್ಪಿಸು ಎಂದು ಹೇಳಿದಳು. ಅದಕ್ಕೆ ಬಂದೆ, ನಮ್ಮನ್ನು ಕ್ಷಮಿಸಿ ಎನ್ನುತ್ತಿದ್ದರು. ನಾನು ಹೇಗೂ ಸಂಕಟದಲ್ಲಿದ್ದೆ. ನನ್ನ ಕಸಿನ್ ಕೂಡ ತುಂಬ ದುಃಖದಲ್ಲಿದ್ದರು. ನನ್ನ ಜೀವನ ಸರಿಯಾಗಲು ಸಾಧ್ಯವೇ ಇಲ್ಲ ಎಂದುಕೊಂಡಿದ್ದರಂತೆ. ಅಲ್ಹಮ್ದುಲಿಲ್ಲಾ, ಮತ್ತೆ ನಮ್ಮ ಮದುವೆ ನೆರವೇರಿತು. ಈಗ 8 ವರ್ಷಗಳು ಕಳೆದು ಹೋಗಿದೆ. ನಾವೆಲ್ಲರೂ ತುಂಬ ಸಂತೋಷವಾಗಿ ನೆಮ್ಮದಿಯಾಗಿ ಜೀವನ ಸಾಗಿಸುತ್ತಿದ್ದೇವೆ. ಅಲ್ಹಮ್ದುಲಿಲ್ಲಾ. ಫ್ರೆಂಡ್ಸ್, ನನಗೂ ನನ್ನ ಫ್ಯಾಮಿಲಿಗೂ ದುವಾ ಮಾಡಿ, ಈ ಸಂತೋಷ ಹೀಗೇ ಮುಂದುವರಿಯಲೆಂದು. ನನ್ನ ದುವಾದಲ್ಲಿ ನಿಮ್ಮೆಲ್ಲರ ನೆನಪಿರುತ್ತದೆ. ಸಿಸ್ಟರ್, ಹೀಗೆ ಮಿರಾಕಲ್ ಸ್ಟೋರಿಗಳನ್ನು ಹಂಚುತ್ತೀರಿ. ಇದರಿಂದ ನಮ್ಮ ಈಮಾನ್ ತಾಜಾ ಆಗುತ್ತದೆ. ತೊಂದರೆಯಲ್ಲಿರುವವರ, ಡಿಪ್ರೆಷನ್ನಲ್ಲಿರುವವರು ಎಷ್ಟೋ ಜನರಿಗೆ ಸಹಾಯವಾಗುತ್ತದೆ. ಯಾರೆಲ್ಲ ನಿಮ್ಮೊಂದಿಗೆ ತಮ್ಮ ಸ್ಟೋರಿಗಳನ್ನು ಹಂಚುತ್ತಾರೋ ಅವರೆಲ್ಲರಿಗೂ ಅಲ್ಲಾಹ್ ತಾಲಾ ಬರಕತ್ ನೀಡಲಿ. ಕೇಳುವ ಪ್ರತಿಯೊಬ್ಬರ ಜೀವನದಲ್ಲಿ ಮಿರಾಕಲ್ಸ್ ನಡೆಯಲಿ. ಎಲ್ಲರ ಉದ್ದೇಶಗಳು ಈಡೇರಲಿ. ಆಮೀನ್ ಯಾ ರಬ್ಬಲ್ ಆಲಮೀನ್. ಅಲ್ಹಮ್ದುಲಿಲ್ಲಾಹ್, ಮಾಷಾ ಅಲ್ಲಾ ಸಿಸ್ಟರ್, ನಿಜ ನಿಮ್ಮ ಸ್ಟೋರಿಯಿಂದ ತುಂಬ ಕಲಿಯಲು ಸಿಕ್ಕಿತು. ನಿಮಗೆ ನಮಾಜ್ನ ತೌಫೀಕ್ ನೀಡಬೇಕಾಗಿತ್ತು, ಅಲ್ಲಾಹನ ಹತ್ತಿರ ಮಾಡಬೇಕಾಗಿತ್ತು. ಅದಕ್ಕೆ ಈ ರೀತಿ ಪರೀಕ್ಷಿಸಿದ. ಪ್ರತಿಯೊಂದನ್ನು ಬದಲಿಸುವ ಶಕ್ತಿ ಇರೋದು ದುವಾಕ್ಕೆ ಮಾತ್ರ. ದುವಾದಿಂದ ಅಸಾಧ್ಯವಾದದ್ದು ಸಾಧ್ಯವಾಗುತ್ತದೆ. ಸೊ ನಿಮ್ಮ ದುವಾದಲ್ಲಿ ನಮ್ಮೆಲ್ಲರ ನೆನಪಿರಲಿ ಫ್ರೆಂಡ್ಸ್. ಸಿಗೋಣ ಮುಂದಿನ ಸ್ಟೋರಿ ಜೊತೆ. ಅಲ್ಲಾ ಹಾಫೀಸ್.